I P L season ಹದಿನೆಂಟರಲ್ಲಿ R C B ಆಡಿರೋ ಐದು ಮ್ಯಾಚ್ಗಳಲ್ಲಿ ಮೂರರಲ್ಲಿ ಗೆಲುವನ್ನು ದಾಖಲಿಸಿದೆ. ಹೋಮ್ ಗ್ರೌಂಡ್ನಲ್ಲಿ ಎರಡು ಸೋಲು R C B ತಂಡಕ್ಕೆ ದೊಡ್ಡ ಹೊಡೆತ ಕೊಟ್ಟಿದೆ. ತವರು ನೆಲದಲ್ಲಿಯೇ R C B ಸೋಲು ತಂಡಕ್ಕೆ ಪ್ಲೇ ಆಫ್ ಹಂತದಲ್ಲಿ ಸಂಕಷ್ಟ ತಂದುಕೊಡಬಹುದು ಅನ್ನೋದು ಎಲ್ಲರ ವಾದ. ಹೀಗಿರುವಾಗ R C B ಸೋಲಿಗೆ ಕೇವಲ ಗ್ರೌಂಡ್ ಮಾತ್ರವಲ್ಲ, ಪ್ಲೇಯಿಂಗ್ ಇಲೆವೆನ್ ನಲ್ಲೂ ಸಹ ಸಮಸ್ಯೆ ಇದೆ ಅನ್ನೋ ಮಾತನ್ನ ಇದೀಗ ಹೇಳ್ತಿದ್ದಾರೆ. ಹೀಗಿರುವಾಗ ಆ ಒಬ್ಬ ಆಟಗಾರನ ವಿಚಾರವಾಗಿ ಎಲ್ಲರೂ ಕೂಡ ಸಿಟ್ಟಾಗಿದ್ದಾರೆ. ಡೆಲ್ಲಿ ವಿರುದ್ಧದ ಸೋಲಿಗೆ ಆ ಆಟಗಾರನೇ ಕಾರಣ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಅಲ್ಲದೆ ಮುಂದಿನ ಪಂದ್ಯಗಳಲ್ಲಿ ಆ ಆಟಗಾರನ್ನು ಹೊರಗಿಟ್ಟು ಮತ್ತೊಬ್ಬ ಟ್ಯಾಲೆಂಟೆಡ್ ಆಟಗಾರನಿಗೆ ಅವಕಾಶ ಕೊಡಿ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಹೌದು, ಈ ರೀತಿ ಸಿಟ್ಟೋಗಿರೋದು ಬೇರೆ ಯಾವ ಆಟಗಾರನ ಮೇಲೂ ಅಲ್ಲ, ಅದು ಕನ್ನಡಿಗ Devdutt Padikkal. R C B ಈ ಬಾರಿ ಪಡಿಕ್ಕಲ್ ಮೇಲೆ ದೊಡ್ಡ ನಿರೀಕ್ಷೆ ಇಟ್ಟುಕೊಂಡಿತ್ತು. ಈ ಬಾರಿ ಮೂರನೇ ಕ್ರಮಾಂಕದಲ್ಲಿ R C ಬಿಗೆ ಬೆನ್ನೆಲುಬಾಗಿ ನಿಲ್ಲಲಿದ್ದಾರೆ ಅಂತ ಅಂದುಕೊಂಡಿದ್ರು. ಹೀಗಾಗಿ ಪಡಿಕ್ಕಲ್ಗೆ ಅವಕಾಶಗಳ ಮೇಲೆ ಅವಕಾಶ ನೀಡುತ್ತಲೇ ಬರ್ತಿದ್ರು. ಆದ್ರೆ ಪಡಿಕ್ಕಲ್ ಮಾತ್ರ ಒಂದು ಮ್ಯಾಚ್ ನಲ್ಲಿ ಅಬ್ಬರಿಸಿದ್ರೆ ಉಳಿದ ಮೂರು ಮ್ಯಾಚ್ಗಳಲ್ಲಿ ಫ್ಲಾಪ್ ಪ್ರದರ್ಶನವನ್ನು ತೋರಿಸುತ್ತಿದ್ದಾರೆ. ಸದ್ಯ ಪಡಿಕ್ಕಲ್ ಈ ಸೀಸನ್ ನಲ್ಲಿ ಈಗಾಗಲೇ ಐದು ಪಂದ್ಯಗಳನ್ನು ಆಡಿದ್ದು, ಆಡಿದ ಐದು ಪಂದ್ಯಗಳಲ್ಲಿ ಎಪ್ಪತ್ತ ಒಂಬತ್ತು ರನ್ ಮಾತ್ರ ಸಿಡಿಸಿದ್ದಾರೆ. ಮುಂಬೈ ವಿರುದ್ಧ ಮೂವತ್ತ ಒಂಬತ್ತು ರನ್ ಸಿಡಿಸಿದ್ದು ಬಿಟ್ರೆ ಅವರ ಬ್ಯಾಟ್ನಿಂದ ಇಂಪ್ರೆಸಿವ್ ಆಟ ಬರಲಿಲ್ಲ. ಇನ್ನು ಡೆಲ್ಲಿ ವಿರುದ್ಧ ರನ್ ಪಡೆಯೋದಕ್ಕೆ ತಿಣುಕಾಡಿದ ಪಡಿಕ್ಕಲ್ ಎಂಟು ಬಾಲ್ ಆಡಿ ಕೇವಲ ಒಂದು ರನ್ ಗಳಿಸುವ ಮೂಲಕ ಫ್ಲಾಪ್ ಆದ್ರು. ಅಲ್ಲದ ತಂಡದ ಸೋಲಿಗೆ ಪ್ರಮುಖ ಕಾರಣಕರ್ತರಲ್ಲಿ ಒಬ್ಬರಾದ್ರು. ಹೀಗಾಗಿ ಸದ್ಯ ಪಡಿಕ್ಕಲ್ ಅವರನ್ನು R C B playing eleven ನಿಂದ ಕೈ ಬಿಡಬೇಕು, ಆತನ ಬದಲಾಗಿ ಮತ್ತೊಬ್ಬ ಕನ್ನಡಿಗನಿಗೆ ಅವಕಾಶ ನೀಡಬೇಕು ಅನ್ನೋ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಹೌದು, ಪಡಿಕ್ಕಲ್ ಬದಲಾಗಿ Manoj Bhandage ಗೆ ಅವಕಾಶ ನೀಡಿ ಅನ್ನೋ ಕೂಗು ಇದೀಗ ಕೇಳಿ ಬರ್ತಾ ಇದೆ. ಪಡಿಕ್ಕಲ್ಗೆ ಅವಕಾಶ ಕೊಟ್ಟಿದ್ದು ಸಾಕು, ಆತ R C B ಗೆಲ್ಲಿಸೋ ಆಟ ಆಡ್ತಾ ಇಲ್ಲ. ಆತನ ಬದಲಾಗಿ ಮೂರು ವರ್ಷಗಳಿಂದ ಬೆಂಚ್ ಕಾಯ್ತಿರೋ Manoj Bhandage ಗೆ ಒಮ್ಮೆ ಅವಕಾಶ ಕೊಟ್ಟು ನೋಡಿ. ಅವಕಾಶ ಕೊಟ್ಟರೆ ತಾನೇ ಯಾರೇ ಆಗಲಿ ಆಡ್ತಾರಾ ಇಲ್ವಾ ಅನ್ನೋದು ಗೊತ್ತಾಗೋದು ಅನ್ನೋ ಮಾತನ್ನ ಇದೀಗ ಸ್ವತಃ R C B ಫ್ಯಾನ್ಸ್ಗಳೇ ಹೇಳ್ತಿದ್ದಾರೆ. ಇನ್ನು Manoj Bhandage ಕೂಡ ಒಬ್ಬ ಬ್ಯಾಟಿಂಗ್ ಆಲ್ರೌಂಡರ್ ಆಗಿದ್ದು, ಮಿಡಲ್ ಆರ್ಡರ್ ಜೊತೆಯಲ್ಲಿ ಮೂರನೇ ಕ್ರಮಾಂಕದಲ್ಲೂ ಬ್ಯಾಟಿಂಗ್ ಆಡೋ ಟ್ಯಾಲೆಂಟ್ ಇರೋ ಆಟಗಾರ. ಬ್ಯಾಟಿಂಗ್ ಜೊತೆಯಲ್ಲಿ ಬೌಲಿಂಗ್ ನಲ್ಲೂ ತಂಡಕ್ಕೆ ಅನುಕೂಲ ಆಗುವ ಆಟಗಾರ. ಮೀಡಿಯಂ ಪೇಸರ್ ಹೊಂದಿರೋ ಮನೋಜ್ R C ಬಿಗೆ ಬೌಲಿಂಗ್ ನಲ್ಲೂ ಬಲ ತಂದು ಕೊಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹೀಗಾಗಿ ಇದೀಗ ಪಡಿಕ್ಕಲ್ ಬದಲಾಗಿ Manoj Bhandage ಗೆ ಅವಕಾಶ ನೀಡಿ ಅನ್ನೋ ಕೂಗು ಕೇಳಿ ಬರುವುದಕ್ಕೆ ಶುರುವಾಗಿದೆ. ಇನ್ನು ಆಲ್ರೌಂಡರ್ ಆಗಿರೋ Manoj Bhandage ದೇಸಿ ಟೂರ್ನಿಯಲ್ಲೂ ಉತ್ತಮ ಪ್ರದರ್ಶನ ತೋರಿದ್ದಾರೆ. ಇನ್ನು Manoj Bhandage T twenty format ಅಲ್ಲಿ ಇಪ್ಪತ್ತ ಎಂಟು ಮ್ಯಾಚ್ಗಳಲ್ಲಿ ಹದಿನೈದು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟಿಂಗ್ ಮಾಡಿದ್ದು ನೂರ ಮೂವತ್ತ ಎರಡರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇನ್ನು ಬೌಲಿಂಗ್ ನಲ್ಲೂ ಸಹ ಹದಿನೆಂಟು ವಿಕೆಟ್ ಪಡೆಯುವ ಮೂಲಕ ತಂಡಕ್ಕೆ ಆಧಾರವಾಗಿದ್ದಾರೆ. ಹೀಗಾಗಿ ಪಡಿಕ್ಕಲ್ ಬದಲಾಗಿ ಒಂದು ಚಾನ್ಸ್ ಈ ಆಟಗಾರನಿಗೆ ಕೊಟ್ಟು ನೋಡಿ ಅನ್ನೋ ಮಾತನ್ನ ಇದೀಗ ಕೇಳ್ತಾ ಇದ್ದಾರೆ. ಇನ್ನು ರಾಜಸ್ಥಾನ್ ವಿರುದ್ಧದ ಪಂದ್ಯದಲ್ಲಿ R C B Padikkal ಬದಲಾಗಿ Manoj Bhandage ಗೆ ಅವಕಾಶ ನೀಡುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಹಾಗಾದ್ರೆ ನಿಮ್ಮ ಪ್ರಕಾರ ಪಡಿಕ್ಕಲ್ ಬದಲಾಗಿ Manoj Bhandage ಗೆ ಒಂದು ಅವಕಾಶ ಕೊಟ್ಟು ನೋಡಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.